ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಖಿಲೇಶ್. ಗ್ರೀಕ್ ದೇಶದ ತತ್ವಜ್ಞಾನಿ Socrates ಒಬ್ಬ ವಿಕ್ಷಿಪ್ತ ಸ್ವಭಾವದ ವ್ಯಕ್ತಿಯಾಗಿದ್ದ. ಅವನ ರೀತಿ ನೀತಿಗಳು ಬಹಳಷ್ಟು ಬಾರಿ ಜನರಿಗೆ ಅರ್ಥವಾಗ್ತಿರ್ಲಿಲ್ಲ. ಅವನ ಶಿಷ್ಯರಾಗಬೇಕು ಅಂತ ಬಂದವರು ಹಲವರು, ಆದ್ರೆ ಅವರಲ್ಲಿ ಬಹಳಷ್ಟು ಜನರನ್ನ ಅವನ ಹತ್ರನೇ ಬರೋಕ್ ಬಿಡ್ತಿರ್ಲಿಲ್ಲ. ಅವನದೊಂದು ವಿಚಿತ್ರ ಪರೀಕ್ಷೆ ಇತ್ತು. ಅವನ ಬಳಿಗೆ ಯಾರಾದ್ರೂ ಶಿಷ್ಯತ್ವ ಬಯಸಿ ಬಂದ್ರೆ Socrates ಅವರಿಗೆ ತನ್ನ ಮನೆಯ ಮುಂದಿರೋ ಬಾವಿ ನೀರನ್ನ ನೋಡಿ ಬರಲು ಹೇಳ್ತಿದ್ದ. ನಂತರ ಕೆಲವರನ್ನ ಆರಿಸಿಕೊಂಡು ಬಹಳಷ್ಟು ಜನರನ್ನ ತಿರಸ್ಕರಿಸಿ ಬಿಡ್ತಿದ್ದ. ಒಂದ್ಸಲ ಅವನ ಒಬ್ಬ ಸ್ನೇಹಿತ ಇದರ ರಹಸ್ಯವನ್ನ ಕೇಳ್ದ. Socrates ನ ಉತ್ತರ ಅದ್ಭುತವಾಗಿತ್ತು. ನಾನು ಅವರಿಗೆ ಬಾವಿ ನೀರನ್ನ ನೋಡಲು ಹೇಳ್ತೇನೆ, ಯಾರು ನೀರಲ್ಲಿ ಓಡಾಡುವ ಮೀನುಗಳನ್ನ ಕಂಡೆ ಅಂತಾರೋ ಅವರನ್ನ ಸೇರಿಸಿಕೊಳ್ತೇನೆ, ಯಾರು ತನ್ನ ಪ್ರತಿಬಿಂಬವನ್ನ ಕಂಡೆ ಅಂತಾರೋ ಅವರನ್ನ ಓಡಿಸಿ ಬಿಡ್ತೇನೆ. ಅವರಿಗೆ ತನ್ನನ್ನು ಬಿಟ್ರೆ ಬೇರೆ ಯಾವುದು ಕಾಣುವುದಿಲ್ಲ, ಅವರು ಅಹಂಕಾರಿಗಳು, ಅವರ ಹತ್ರ ನನ್ಗೇನು ಯಾವ ಕೆಲಸವೂ ಇರೋದಿಲ್ಲ ಅಂತ ಅಂದ. ಮತ್ತೊಂದು ಬಾರಿ ಸ್ನೇಹಿತನೊಬ್ಬ Socrates ನ ಬಳಿಗೆ ಆತುರಾತುರವಾಗಿ ಓಡಿ ಬಂದ. ಅವನ ಮುಖದಲ್ಲಿ ಕುಣಿಯುತ್ತಿದ್ದ ಕಾತುರತೆಯನ್ನು Socrates ಗಮನಿಸಿದ. ಸ್ನೇಹಿತನ ಏದುಸಿರು ಬಿಡುತ್ತಲೇ ಹೇಳ್ದ, Socrates, ನಿನಗೊಂದು ಅತ್ಯಂತ ಕುತೂಹಲಕರವಾದ ವಿಷಯವನ್ನ ಹೇಳಲು ಬಂದಿದ್ದೇನೆ ಅಂದ. ಶಾಂತನಾಗೋ, ಅವಸರವೇನು ಬೇಡ ಗೆಳೆಯ, ನನ್ನ ಮೂರು ಪ್ರಶ್ನೆಗಳಿಗೆ ಉತ್ತರ ನೀಡಿ ನಂತರ ವಿಷಯ ತಿಳಿಸು ಎಂದ Socrates. ಮೂರು ಪ್ರಶ್ನೆಗಳೇ? ಯಾವುವು ಆ ಪ್ರಶ್ನೆಗಳು ಅಂತ ಕೇಳ್ದ ಆ ಸ್ನೇಹಿತ. ಹೌದು, ಮೂರು ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ನೀನು ಹೇಳಬೇಕೆಂದಿರುವ ವಿಷಯ ಸತ್ಯವೇ? ಅದು ಖಚಿತವಾಗಿಯೂ ಸತ್ಯವೆಂಬುದು ನಿನಗೆ ಮನವರಿಕೆಯಾಗಿದೆ ಅಂತ ಕೇಳಿದ Socrates. ಈ ವಿಷಯವನ್ನ ನಾನು ಮತ್ತೊಬ್ಬರಿಂದ ಕೇಳಿದ್ದು, ಅದು ಪೂರ್ತಿ ಖಚಿತವಾದದ್ದು ಎಂಬುದು ನನಗೆ ಗೊತ್ತಿಲ್ಲ ಅಂತ ಗೊಣಗಿದ ಸ್ನೇಹಿತ. ಸರಿ, ನೀನು ಹೇಳ್ಬೇಕಂತಿರೋ ವಿಷಯವನ್ನ ಸತ್ಯವೋ ಅಲ್ವೋ ಅಂತ ನಿನಗೆ ಗೊತ್ತಿಲ್ಲ, ಅದು ಹೋಗ್ಲಿ ಬಿಡು. ನನ್ನ ಎರಡನೆಯ ಪ್ರಶ್ನೆ ಕೇಳು. ನೀನು ಹೇಳ್ಬೇಕಂತ ಬಂದಿರೋ ವಿಷಯವನ್ನ ಹೇಳಲೇಬೇಕೆ? ನನಗೆ ಆ ವಿಷಯವನ್ನ ಹೇಳ್ದಿದ್ರೆ ಅದರಿಂದ ಯಾರಿಗಾದ್ರೂ ತೊಂದರೆಯಾಗುತ್ತದೆಯೇ ಅಂತ ಉಬ್ಬೇರಿಸಿದ Socrates. ಹಾಗೇನೂ ಇಲ್ಲ, ಹೇಳದಿದ್ದರೆ ತೊಂದರೆ ಏನೂ ಇಲ್ಲ, ಆದರೂ ನಿನಗೆ ಇದು ಇಷ್ಟವಾಗುತ್ತೆ ಅಂತ ಅಂದ್ಕೊಂಡು ಹೇಳೋಕೆ ಬಂದೆ ಅಂದ. ಅಂದ್ರೆ ನೀನು ಹೇಳುವ ವಿಷಯ ಬಗ್ಗೆ ಸತ್ಯತೆಯ ಬಗ್ಗೆ ಖಾತ್ರಿ ಇಲ್ಲ, ನಾನು ಕೇಳದಿದ್ದರೆ ಯಾವ ನಷ್ಟವೂ ಇಲ್ಲ, ಹೋಗ್ಲಿ ಬಿಡು. ನನ್ನ ಮೂರನೇ ಪ್ರಶ್ನೆ ಒಂದಿದೆ, ಈ ವಿಷಯ ಹೇಳಲು ನೀನೇ ಸರಿಯಾದ ವ್ಯಕ್ತಿಯೇ, ನಿನಗೆ ಅದನ್ನು ಹೇಳುವ ಅಧಿಕಾರವಿದೆಯೇ ಅಂತ ಕತ್ತೆತ್ತಿ ಕೇಳಿದ Socrates. ಸ್ನೇಹಿತ ಸುಸ್ತಾಗಿ ಹೋದ. ಇರಲಿ ಬಿಡು ಮಾರಾಯ, ನಾನು ಏನು ಹೇಳುವುದಿಲ್ಲ ಅಂತ ಹೋಗಿಬಿಟ್ಟ. ಪ್ರೀತಿಯ ಸ್ನೇಹಿತರೆ, ಈ ಘಟನೆ ತಮಾಷೆ ಅನ್ಸ್ಬಹುದು, ಆದ್ರೆ ಅರ್ಥ ತುಂಬಾ ವಿಶಾಲವಾದದ್ದು. ನಾವು ಮತ್ತೊಬ್ಬರಿಗೆ ಯಾವುದೇ ವಿಷಯವನ್ನ ಹೇಳುವ ಮೊದಲು ಈ ಮೂರು ಪ್ರಶ್ನೆಗಳಿಗೆ ಅದನ್ನ ಒಡ್ಡಬೇಕು. ನಾವು ಹೇಳುವ ಮಾತು ಖಚಿತವಾಗಿ ಸತ್ಯವೇ, ಅದನ್ನ ಹೇಳುವ ಅವಶ್ಯಕತೆ ಇದೆಯೇ, ಹಾಗೂ ಆ ವಿಷಯವನ್ನ ಹೇಳಲು ನಾವೇ ಸರಿಯಾದ ವ್ಯಕ್ತಿಯೇ? ಈ ಪ್ರಶ್ನೆಗಳಿಗೆ ಉತ್ತರ ಹೌದಾದರೆ ಖಂಡಿತವಾಗಿಯೂ ಹೇಳಿ, ಇಲ್ಲವಾದರೆ ಸುಮ್ಮನಿರಿ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಅನಾವಶ್ಯಕವಾಗಿ ಮಾತನಾಡಿ ತೊಂದರೆಗೆ ಸಿಕ್ಕಾಕೊಳ್ತೇವೆ. ನಾವಾಡುವ ಮಾತುಗಳಲ್ಲಿ ತೂಕವಿರಬೇಕಾದ್ರೆ Socrates ನ ಈ ಪ್ರಶ್ನೆಗಳು ಸಹಾಯ ಮಾಡುತ್ತೆ. ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇಂತಿ ನಿಮ್ಮ ಅಖಿಲೇಶ್.